ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಏನಪ್ಪ ಇವಳು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಎಲೆ ಎಲ್ಲ ತೋರಿಸ್ತಿದ್ದಾಳೆ ಅಂತ ಶಾಕ್ ಆಗ್ತಿದ್ಯಾ? ಎಸ್, ಶಾಕ್ ಆಗಬೇಡಿ. ಏಕೆಂದರೆ ನನ್ನ ಮಗನಿಗೆ ಇವತ್ತು ಆನ್ಯುವಲ್ ಡೇ ಇದೆ. ಅದನ್ನು ಅವನು ಅದರಲ್ಲಿ ಅವ್ನ ಡ್ಯಾನ್ಸ್ ಥೀಮ್ ಬಂದು ಜಂಗಲ್ ಥೀಮ್ ಕೊಟ್ಟಿದ್ದಾರೆ. ಅನಿಮಲ್ಸ್ ಥರ ಅನಿಮಲ್ ಥೀಮ್ ಎಲ್ಲ ಇದೆ. ಅವ್ನಿಗೆ ಇವಾಗ ಜಂಗಲ್ ಮ್ಯಾನ್ ಥರ ರೆಡಿ ಮಾಡ್ಬೇಕು ನಾನು. ಸೊ ಅಶೋಕ ಟ್ರೀದು ಲೀವ್ಸ್ ಎಲ್ಲ ಕಿತ್ಕೊಂಬಂದಿದ್ದೀವಿ. ನನ್ನ ಹಸ್ಬೆಂಡ್ ಎಲ್ಲ ಕಿತ್ಕೊಂಬಂದು ಕೊಟ್ಟಿದ್ದಾರೆ. ತುಂಬ ಧೂಳಾಗಿದೆ. ಇದರಲ್ಲಿ ಸೆಲೆಕ್ಟೆಡ್ ಯಾವ್ದ್ಯಾವ್ದು ಚೆನ್ನಾಗಿದೆ ಆ ಲೀವ್ಸ್ನೆಲ್ಲ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬ್ಲೌಸಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದರಲ್ಲಿ ಹುಕ್ಸ್ ಎರಡು ಇರೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅದಕ್ಕೆ ಹುಕ್ಸ್ನ ಫಿಕ್ಸ್ ಮಾಡೋದಕ್ಕೆ ಬೇಕಾಗಿರೋಂಥ ಲಾಕ್ ಕೂಡ ಇದೆ. ಅವನ ಸೈಜಿಗೆ ಎಷ್ಟಾಗುತ್ತೆ ಸೊಂಟಕ್ಕೆ ಅಷ್ಟನ್ನು ಅಡ್ಜಸ್ಟ್ ಮಾಡಿ ನಾವು ಈ ಥರ ಹಾಕ್ಬೋದು. ಇದಕ್ಕೆ ಇವಾಗ ನಾನು ಲೀವ್ಸ್ನ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ. ನಾನು ಸ್ಟಾಪ್ಲರ್ ಮಾಡ್ತೀನಿ ಬೆಸ್ಟ್ ಅದು. ಯಾಕೆ ಅಂತಂದರೆ ಒಳಗಡೆ ಲೇಯರ್ ಇವಾಗ ನೋಡಿ, ಇದು 2 ಲೇಯರ್ಸ್ ಇದೆ ಅಲ್ವಾ, ಒಂದು ಲೈನಿಂಗ್ ಇದೆ ಮತ್ತು ಒಂದು ಬ್ಲೌಸ್ ಪೀಸ್ ಇದೆ. ವೇಸ್ಟ್ ಬ್ಲೌಸ್ನ ನಾನು ಈ ಕಲರ್ದು ವೇಸ್ಟ್ ಆಗಿತ್ತು, ಸೊ ಅದನ್ನು ನಾನು ಇದು ನ್ಯಾಚುರಲಾಗಿ ಜಂಗಲ್ ಥೀಮ್ಗೆ ಕಾಣುತ್ತೆ ಅಂತೇಳಿ ಕಟ್ ಮಾಡ್ಕೊಂಡಿರೋದು. ಇದರಲ್ಲಿ ಇವಾಗ 2 ಲೇಯರ್ ಇದೆ, ಒಂದು ಲೈನಿಂಗು ಮತ್ತು ಒಂದು ಬ್ಲೌಸ್ ಮೆಟೀರಿಯಲ್ ಪೀಸ್ದು. ಇದ್ರ ಒಳಗಡೆ ನಾನು ಎಲೆನ ಈ ರೀತಿಯಾಗಿ ಫಿಕ್ಸ್ ಮಾಡಿ ನಾನು ಸ್ಟ್ಯಾಪ್ಲರ್ ಮಾಡ್ತೀನಿ. ಒಂದು ಲೇಯರ್ಗೆ ಈ ಥರ ಬರುತ್ತೆ. ಸೊ ಅದ್ರ ಮೇಲೆ ತಿಕ್ಕಾಗಿ ಕಾಣಬೇಕಲ್ವ, ಅದಕ್ಕೆ ಇನ್ನೊಂದು ಲೇಯರ್ಗೆ ಈ ರೀತಿಯಾಗಿ ನಾನು ಸ್ಟ್ಯಾಪ್ಲರ್ ಮಾಡ್ತೀನಿ ಇವಾಗ. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ. ಬಕೆಟಲ್ಲಿ ನೀರು ಹಾಕಿ ನಾನು ಇವಾಗ ಸ್ವಲ್ಪ ಹೊತ್ತು ಇದನ್ನು ಹಾಗೆ ಬಿಡ್ತೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ಇದರಲ್ಲಿರುವಂಥ ಮಸಿ ನೋಡಿ, ಹಿಂಗೆ ಸುಮ್ಮನೆ ಹಿಂಗಂದರೆ ಸಾಕು ಹೇಗೆ ಹೋಗ್ತಾ ಇದೆ. ಇದರಲ್ಲಿರೋ ಧೂಳು ಗಲೀಜು ಎಲ್ಲ ಬೇಗ ಕ್ಲೀನಾಗಿ ಹೋಗಲಿ ಅಂತ ನಾನು ಈ ಥರ ವಾಶ್ ಮಾಡೋದಕ್ಕೆ, ಆ್ಯಂಡ್ ಲೀವ್ಸ್ ಕೂಡ ಫ್ರೆಶ್ ಆಗಿ ಕಾಣುತ್ತೆ ಅಂತ ಈ ರೀತಿಯಾಗಿ ನೆನೆ ಹಾಕಿದ್ದೀನಿ. ಒಂದು 10 ಮಿನಿಟ್ಸ್ ಬಿಟ್ಬಿಟ್ಟು ನಾನು ನೀಟಾಗಿ ವಾಶ್ ಮಾಡ್ತೀನಿ. ಪ್ಲಸ್ ನೆಕ್ಕಿಗೂ ಬೇಕು. ಇದರಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾ ಇದ್ದೀನಿ. ಅಂತ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಇವಾಗ 2 ಗಂಟೆ ಅಷ್ಟರಲ್ಲಿ ವ್ಯಾನ್ ಬರುತ್ತೆ, ಅಷ್ಟರಲ್ಲಿ ನಾನು ಮಾಡಿ ಕಳಿಸ್ಬೇಕು. ಇದೇನಾಗುತ್ತೆ ಅಂದರೆ ಮುಂಚೆಗೆ ಮಾಡಿಟ್ಟರೆ ಲೀವ್ಸ್ ಎಲ್ಲನ ಬಾಡೋಗುತ್ತೆ ಅಂತೇಳಿ ನಾನು ರೆಡಿ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಕಂಪ್ಲೀಟ್ ಆಗಿದೆ ಇದು. ಈ ರೀತಿಯಾಗಿ ಕಾಣಿಸ್ತಿದೆ ನೋಡಿ, ಇವಾಗ ತಿಕ್ಕಾಗಿದೆ. ಆ್ಯಂಡ್ ಇಲ್ಲಿಗೆ ನಾನು ಬಟನ್ನ ಕ್ಲೋಸ್ ಮಾಡಿದ್ರೆ ಓಕೆ, ಇಷ್ಟು ಥಿಕ್ನೆಸ್ ಇದೆ. ನೆಕ್ಕಿಗೆ ಮಾಡೋದಕ್ಕೆ ಅಂತೇಳಿ ನಾನು ಚಿಕ್ಕ ಚಿಕ್ಕ ಎಲೆಗಳನ್ನ ತೊಗೊಂಡಿದ್ದೀನಿ. ಇದನ್ನು ಇವಾಗ ನೀಟಾಗಿ ವಾಶ್ ಮಾಡಿ ನಾವೀಗ ಇದನ್ನು ಯಾವ ಶೇಪಿಗೆ ಕಟ್ ಮಾಡ್ಕೊತೀನಿ ಅಂತಂದರೆ ಇದು ಈ ಸೈಜಿಗೆ ಬಂದರೆ ಸಾಕು. ಸೊ ಚಿಕ್ಕ ಹುಡುಗರಾಗಿರೋದ್ರಿಂದ ಈ ಸೈಜ್ ಸಾಕಾಗುತ್ತೆ. ಓಕೆ, ಈ ಸೈಜ್ಗೆ ನಾನು ಎಲ್ಲವನ್ನು ಲೀವ್ಸ್ನ ಕಟ್ ಮಾಡ್ಕೊಂಡು ಯಾ, ಇವಾಗ ಇದು ರೆಡಿಯಾಗಿದೆ. ಸೊ ಇದನ್ನು ಈ ರೀತಿಯಾಗಿ ಕೊಳ್ಳಿಗೆ ಹಾಕೋದಕ್ಕೆ, ನನ್ನ ಕೊಳ್ಳಿಗೆ ಆಗಲ್ಲ ಇದು, ನನ್ನ ಮಗನ ಸೈಜಿಗೆ ಕಾಣಿಸುತ್ತೆ. ಆ್ಯಂಡ್ ಹೊರಗಡೆಯಿಂದ ಈ ರೀತಿಯಾಗಿ ಕಾಣಿಸುತ್ತೆ. ಇದು ಗ್ರೀನ್ ಕಾಂಬಿನೇಷನ್ ಇರೋದ್ರಿಂದ ಎಲ್ಲೂ ಫೇಕಾಗಿ ಅನಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಫೈನಲ್ ಲುಕ್ ಯಾವ ಥರ ಬರುತ್ತೆ ಅಂತ. ಇವಾಗ ಕೈಗೆ ರೆಡಿ ಮಾಡಬೇಕು. ಕೈ ಕಟ್ಟೋದಕ್ಕೆ ಅಂತೇಳಿ ಇದೇ ಬ್ಲೌಸಲ್ಲಿ ನಾನು ಈ ಲೇಸ್ನ ಕಟ್ ಮಾಡ್ಕೊತೀನಿ. ಓಕೆ, ಇದೆರಡು ಲೇಸ್ಗೆ ಇವಾಗ ಟ್ಯಾಸಲ್ಸ್ನ ನಾನು ರೆಡಿ ಮಾಡಬೇಕಿದೆ. ಇದಕ್ಕೆ 5 ಲೀವ್ಸ್ನ ಈ ಶೇಪಲ್ಲಿ ಸ್ಟಾಪನ್ ಮಾಡ್ಕೊತೀನಿ. ಇದು ಯಾವುದೇ ಕಾರಣಕ್ಕೂ ಅಳ್ಳಾಡಬಾರ್ದು, ಆ ರೀತಿಯಾಗಿ ನಾನು ಕಟ್ಟಿದ್ದೀನಿ. ಈಗ ಇದನ್ನು ಕೈಗೆ ತೋಳಿಗೆ ರೆಡಿ ಮಾಡಿದ್ದೀನಿ. ಇದೇ ಥರ ಇವಾಗ ಇನ್ನೊಂದು ಟ್ಯಾಸಲ್ ತೊಗೊತೀನಿ, ಅದಕ್ಕೂ ಕೂಡ ಸೇಮ್ ಈ ಥರ ರೆಡಿ ಮಾಡಿ ಬಟ್ಟೆ ಎಲ್ಲ ಬ್ಯಾಗ್ ಒಳಗೆ ಇಟ್ಟು ಕಳಿಸ್ಬೇಕು. ಸ್ಕೂಲಲ್ಲೇ ಅವರೇ ಮೇಕಪ್ ಮಾಡ್ತಾರಂತೆ, ಟೀಮ್ ಅವರೇ. ಸೊ ನಾವೇನು ಮೇಕಪ್ ಮಾಡೋ ಹಾಗಿಲ್ಲ. ಸೊ ನನಗೆ ಅದೊಂದು ಟೆನ್ಷನ್ ಇಲ್ಲ ಇವಾಗ, ನಾನು ಆರಾಮಾಗಿ ಮೇಕಪ್ ಮಾಡ್ಕೋಬೋದಲ್ಲ. ಓಕೆ, ಎರಡು ರೆಡಿ ಆಯಿತು. ಇವಾಗ ಕಾಲಿಗೆ ಸುಮ್ಮನೆ ಹಾಗೆ ಹೀಗೆ ಇಷ್ಟು ಮಾತ್ರ ಸ್ಟ್ಯಾಂಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು. ಸೊ ಹಾಗೆ ನಾನು ಲೀವ್ಸ್ ಮಾತ್ರನ ಕಳಿಸ್ತಾ ಇದ್ದೀನಿ. ಆ್ಯಂಡ್ ಮುಂದಗಡೆ ಇಲ್ಲಿಗೆ ಹೆಡ್ ಇದು ಬ್ಯಾಂಡ್ಗೆ ಹ್ಯಾಂಡ್ ಬ್ಯಾಂಡಾಗಿ ಸುಮ್ಮನೆ ಜಸ್ಟ್ ಈ ಥರ ಸ್ಟ್ಯಾಂಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಲೀವ್ಸ್ನ ಹಾಗೆ ಇಡ್ತಾ ಇದ್ದೀನಿ ನಾನು. So this two for hands. And ಹಾಗೆ ಇದು ಹೆಡ್ ಬ್ಯಾಂಡಿಗೆ ಅಂತೇಳಿ ಇವಾಗ ನಾನು ಎಲಾಸ್ಟಿಕ್ನ ತೊಗೊಂಡಿದ್ದೀನಿ. ಹಾಗೆ ಫೆದರ್ಸ್ನ ತರಿಸಿದ್ದೀನಿ. ಇಷ್ಟು ಫೆದರ್ಸ್ ಅಂದರೆ ಎಷ್ಟಿದೆ? 3, 6, 9, 10, 10 ಇದೆ. 10ಕ್ಕೆ 65 ರುಪೀಸ್.
ಬನ್ನಿ, ಇವಾಗ ಇದರಿಂದ ಹೆಡ್ ಬ್ಯಾಂಡ್ ಮಾಡೋಣ. ಇವಾಗ ಇಲ್ಲಿ ಬ್ಯಾಂಡ್ ಹಾಗೆ ಕಾಣಿಸ್ತಿರೋದ್ರಿಂದ ವೈಟ್ ಬ್ಯಾಂಡ್ ಬೇಡ ಅಂತೇಳಿ ನಾನು ವಾಟರ್ ಪೇಂಟ್ನ ಮಾಡ್ತಾ ಇದ್ದೀನಿ ಈಗ. ಇವಾಗ ಇದನ್ನು ಆರ್ಕೊಳ್ಳೋದಕ್ಕೆ ಅಂತ ಇಟ್ಟು ಆಮೇಲೆ ಪ್ಯಾಕ್ ಮಾಡಿ ನಾನು ನೀಟಾಗಿ ಬ್ಯಾಗಲ್ಲಿ ಇಟ್ಟು ಕಳಿಸ್ತೀನಿ. ನೋಡೋಣ ಸ್ಕೂಲಲ್ಲಿ ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ ಅವರು. ಫೇಸ್ ಪೇಂಟ್ ಎಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ.
ನನ್ನ ಲುಕ್ ಈ ಥರ ಇದೆ ನನ್ನ ಮಗನ ಸ್ಕೂಲ್ ಡೇ ಫಂಕ್ಷನ್ನಿಗೆ. ಸ್ಕೂಲ್ ಒಳಗೆ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣವೇ ಫುಲ್ಲು ಗ್ರ್ಯಾಂಡಾಗಿ welcome ಅಂತ ಹಾಕಿದರು. ಸೊ ಇಲ್ಲಿ ಕೂಡ ರೆಡ್ ಕಾರ್ಪೆಟ್ ಹಾಕಿ welcome ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಡೆಕೋರೇಷನ್ಸ್ ಎಲ್ಲನ. ಫುಲ್ಲು ಗ್ರೀನ್ ಮ್ಯಾಟು, ಚೇರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೈಡಲ್ಲೆಲ್ಲ ಸ್ಟಾಲ್ಸ್ ಎಲ್ಲ ಇದೆ, ಚಾಟ್ ಸ್ಟಾಲ್ಸು. ಸೊ ನಮ್ಮ ಮಗನ ಫಂಕ್ಷನ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಕಾಪಿರೈಟ್ಸ್ ಬರುತ್ತೆ ಅಂತ ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಇನ್ನು ವೆಯ್ಟ್ ಮಾಡ್ತಿದ್ದಾರೆ ಎಲ್ಲ ಕುತ್ಕೊಂಡು. ಅದರಲ್ಲಿ ಯಾರು ಯಾರು ಅಂತಲೇ ಗೊತ್ತಾಗ್ತಿಲ್ಲ. ನಾನು ರೆಡಿ ಮಾಡಿ ಕಳ್ಸಿದ ಕಾಸ್ಟ್ಯೂಮೇ ಒಂದು, ಅವನು ಅದನ್ನು ಹಾಕ್ಕೊಂಡ್ಮೇಲೆ ಮಾಡ್ಕೊಂಡಿರೋ ಕಾಸ್ಟ್ಯೂಮೇ ಇನ್ನೊಂದಾಗಿದೆ. ಸ್ಟೇಜ್ ಮೇಲೆ ಮ್ಯೂಸಿಕ್ ನೋಡಿ ನನ್ನ ಮಗಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು. ಅಲ್ಲೇ ಚೇರ್ ಮೇಲೆ ಕುತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ಲು. ಸೊ ಫೈನಲಿ ಈ ಥರ ಇದೆ ನನ್ನ ಮಗನ ಲುಕ್ಕು ನೋಡಿ. Hope you all enjoy it. Thank you so much for watching. Bye.